Hello Rakshita ma'am, hi. ಈ ಸಾಂಗ್ ನ ಎಲ್ರಿಗಿಂತ ಮುಂಚೆ ನೀವು ನೋಡಿರ್ತೀರ. ಪ್ರೇಮ್ ಸರ್ನ ಬಿಟ್ರೆ ಈ ಸಾಂಗ್ ನ ನೀವೇ ನೋಡಿರೋದು. ಆ ಸಾಂಗ್ ನಿಮಗೆ ಎಷ್ಟು ಖುಷಿ ಕೊಡ್ತು ನೋಡಿದ ತಕ್ಷಣ, ಎಷ್ಟು ಅಟ್ರಾಕ್ಟ್ ಆದ್ರಿ ನೀವು ಈ ಸಾಂಗ್ ನ ನೋಡಿ?
ಇವತ್ತು, ಸಾರಿ ಮಾ, ಇವತ್ತು ಮೋಸ್ಟ್ಲಿ ಫುಲ್ ಸಾಂಗ್ ಬಿಡ್ತಾ ಇಲ್ಲ. I think ಸ್ವಲ್ಪ ಸ್ವಲ್ಪ ಗ್ಲಿಮ್ಸಸ್ ಬಿಡ್ತಿದ್ದಾರೆ ಅನ್ಸುತ್ತೆ ಅವರು. But I feel that song ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಎಸ್ಪೆಷಲಿ ಮೋಹನ್ ಇದ್ರದ್ದು ಕೊರಿಯೋಗ್ರಫಿ ಮಾಡಿರೋದು ಅವ್ನು ತುಂಬಾನೇ ಚೆನ್ನಾಗಿ ಮಾಡಿದ್ದಾನೆ. Can you clap for Mohan, please? One of the best choreographers ಇವತ್ತು ನಮ್ಮ ಕನ್ನಡ ಚಿತ್ರರಂಗದಲ್ಲಿ. ಅಂಡ್ ಈ ಹಾಡಲ್ಲಿ ಪ್ರೇಮ್ ಅವರು, ಮೋಹನ್, ನಮ್ಮ ಸಿನಿಮಾಟೋಗ್ರಾಫರ್, ನಮ್ಮ ಅರ್ಜುನ್ music and Dhruva and Reshma, they look beautiful. ತುಂಬಾನೇ ಚೆನ್ನಾಗಿ ಡ್ಯಾನ್ಸ್ ಮಾಡಿದ Dhruva, and Reshma adds her own touch. So ಖಂಡಿತ ಎಲ್ರಿಗೂ ಇಷ್ಟ ಆಗುತ್ತೆ. All the best to the entire team of KD. ಇಲ್ಲಿಂದಾನೆ ಹೇಳ್ಬಿಡ್ಲಾ Prem?
ಇಲ್ಲ, ರಂಜು ಎರಡು.
Okay, let's launch. All the best, team.